ಸಂತ ಸಭಾ ಮಾಡಿ ಸುತ್ತ ಮುತ್ತ ನೀವು ಕುಂತಿರಿ ಶಾಣೇರ. ಬಯಾನ್ ಮಾಡಿ ಹೇಳ್ತೀರಿ ಸಣ್ಣವರ. ಹಸರ ಗುಂಡ್ಗಿ ಹೆಸರೈತ್ರಿ ಬಾಳ ದೂರ, ಲಾಲ್ ಸೈಬ ದೇವಾರ.
ಹಸರ ಗುಂಡಿಗೆ ಹೆಸರೈತ್ರಿ ಬಾಳ ದೂರ, ಲಾಲ್ ಸಾಹೇಬ ದೇವಾರ.
ಹಿಂದಿ ನೀಡದು ಹಿಂಗೆ ಬಂದಿತ್ರಿ ಬಹುದಿನ ದರ್ಗಾ ಕಟ್ಟಿಲ್ಯಾರ್ಯಾರ. ಮುಂದ ಕೇಳ್ರಿ ಹುಟ್ಟಿದಾರು ಸ್ಯಾಳೇರ. ಕಮಿಟಿ ಮಾಡಿ ಕೇಳಿದರು ದೇವರ, ದರ್ಗಾದ ಮಜಕೂರ.
ಕಮಿಟಿ ಮಾಡಿ ಕೇಳಿದರು ದೇವಾರ, ದರ್ಗಾದ ಮದಕೂರ.
ಉಗಾದಿಯ ಮಾಸಿ ಕೂಡಿ ಬಂದಿತ್ರಿ ಇತ್ತಾರಿ ಗುರುವಾರ. ಸಂಜಿಯಳ ಕೂಡಿದಾರು ಪಂಚಾರ. ಸುತ್ತಮುತ್ತ ಸಭ ನೆರೆದು ಶಾಣೇರ ಕೇಳಿದರು ದೇವಾರ.
ಸುತ್ತಮುತ್ತ ಸಭಾ ನೆರೆದು ಶಾಣೇರ ಕೇಳಿದರು ದೇವಾರ.
ಮಸೂತಿ ಕಾಟಿ ಮ್ಯಾಲ ಕುಂತು ಹೇಳಿದನು ಲಾಲ್ ಸೈಬ ದೇವಾರ. ದರ್ಗಾ ಕಟ್ಟಿ ಕಾಟಾರಿ ಭಕ್ತಾರ. ಮೊರಮ್ಮ ತಿಂಗಳ ದರ್ಗಾ ಮುಗಶ್ರೀ ಪೂರ ತಾರೀಕ ಪರೋಕಾರ.
ಮೊರಮ್ಮ ತಿಂಗಳ ದರ್ಗಾ ಮುಗ ತ್ರಿಪುರ ತಾರೀಕ ಪರೋಕಾರ.
ಪಾಯ ಹಾಕಿದರು ಪಡ್ಯಾದ ದಿವಸ ಇತ್ರಿ ಶುಕ್ರವಾರ. ಸಣ್ಣ ಪಸಲಿ ಪಾಸಟಿತ್ರಿ ಸಾಲಗೇರ. ಪಾಯ ಹೊಡೆದು ತುಂಬಿದರು ಬಾರ್ಪೂರ, ಗಾಡಿ ಕಟ್ಟಿ ನೂರಾರ.
ಪಾಯ ಹೊಡೆದು ತುಂಬಿದರು ಬಾಪೂರ, ಗಾಡಿ ಕಟ್ಟಿ ನೂರಾರ.
ಮಾರಿಗಲ್ಲ ಮಳಗಷ್ಟ ಮಾಡುವಾರು ಬಂದಿದಾರು ಬಾಳ ದೂರ. ಅಕ್ಕಲ್ ಕ್ವಾಟಿ ಸೊಲ್ಲಾಪುರ್ ಕಲ್ಕುಟಿಗೇರ ಉಪ್ಪಾರ ಮಂದಿ ಲೆಕ್ಕ ಇಲ್ರಿ ಕಟ್ಟುವಾರ ವರ್ಷಿ ಮಾಡಿ ತಯ್ಯಾರ.
ಉಪಾರ ಮಂದಿ ಲೆಕ್ಕ ಇಲ್ರಿ ಕಟ್ಟುವರ ಪರ್ಜಿ ಮಾಡಿ ತಯ್ಯಾರ.
ನಡೂರು ಒಳಗ ದರ್ಗಾ ಮುಗಿತಾರೆ ಮದೀನ ವಿಸ್ತಾರ. ನಾಲ್ಕು ಮೂಲಿ ಗುಮ್ಮಾಜ ಬರ್ಪೂರ ಸೂತ ಕಟ್ಟಿ ಕಟ್ಟಿದಾರೋ ಉಪಾರ ಪರಿಸಿ ಮಾಡಿ ತಯ್ಯಾರ.
ಸೂತ ಕಟ್ಟಿ ಕಟ್ಟಿದಾರೋ ಬಾರ ಪರ್ಜಿ ಮಾಡಿ ತಯ್ಯಾರ.
ಮೊರಂ ತಿಂಗಳ ದರ್ಗಾ ಮುಗಿತಾರೆ ತಾರೀಖ ಪರುಕಾರ. ಪೈಲಿ ತಾರೀಖ ಕುಂತಿದಾನೋ ದೇವಾರ. ಮಂಟಪ ಹೊಡೆದು ಮಾಡಿದರೋ ತಯ್ಯಾರ ಹಚ್ಚಿ ವಿಲಾಸ್ತಾರ.
ಮಂಟಪ ಹೊಡೆದು ಮಾಡಿದಾರೋ ತಯ್ಯಾರ ಹಚ್ಚಿ ಲಾಕ್ಟಾರ.
ಮಂಟಪದೊಳಗ ಮಾತ್ಮೀಕರಿ ಬಾರು ಕುಂತಿದಾರೋ ದೇವಾರ. ಸೂರ್ಯ ಚಂದ್ರ ಕಂಡಂಗಾಯ್ತು ಈ ಬಾರ. ಕೈಲಾಸದಿಂದ ಇಳದಂಗಾದ ಶಂಕರ ಕುಂತಂಗ ಈಶ್ವರ.
ಕೈಲಾಸದಿಂದ ಇಳದಂಗಾದ ಶಂಕರ ಕುಂತಂಗವೇಶ್ವರ.
ಮಾತ್ವ ಕೇಳಿ ಮಾನಾಡ ಜನರು ವರ್ಷಕ್ಕ ಜೇರೋರ. ನೇಮ ಇಟ್ಟು ಬರುವಾರು ಎಲ್ಲಾರ. ಜಾತ್ರೆಯಲ್ಲಿ ಆಗಾದೋ ಜುಮಾರ ಬಿಟ್ಟ ಹೊಂಟ್ರು ಮನಿ ಮಾರ.
ಜಾತ್ರೆಯಲ್ಲಿ ಆಗಾದೋದು ಮಾರ ಬಿಟ್ಟ ಹೊಂಟ್ರೋ ಮನಿ ಮಾರ.
ಗೋಗಿ ಶಾಪೂರ ಸಗರ್ ಸುರಪುರ ವಡಗೇರಿ ಮಲ್ಯದೌರ ಬಾಗಲ್ಕೋಟಿ ಬಿಜಾಪುರ ಇಂಡಿಯೋರ ಪುಣಾ ಕಲ್ಯಾಣ ಮುಂಬೈದವರ ಬಂದಿದಾರೋ ಜರೂರ.
ಪುಣ್ಯ ಕಲ್ಯಾಣ ಮುಂಬೈದವರ ಬಂದಿದಾರೋ ಜರೂರ.
ಸಿನ್ನೂರ್ ಮಂದ್ರಾಡ ಹೊನಗುಂಟಿ ಶಾಬಾದಿ ಪ್ಯಾರಸುಬಾದಿ ಪಾಳ್ಯದೋರ, ಅಂಕಲ್ ಕ್ವಾಟಿ ಸೊಲ್ಲಾಪುರ್ ದುದ್ನಿಯವರ, ಗೊಳ ಪಟ್ಟಣ ಕಲ್ಬುರ್ಗಿ ಶಾರದವರ, ಸೀರೆ ತಂದರ ಜರುತಾರ.
ಗೋಳ್ಯ ಪಟ್ಟಣ ಕಲಬುರಗಿ ಶಾರದವರ, ಸೇರೆ ತಂದರ ಜರುತಾರ.
ಸತ್ಯ ಶರಣರ ದ್ವಾರ್ತಿ ಭಾರತದಲ್ಲಿ ಹೋಯ್ತ್ರಿ ಕೀರ್ತಿ ದೇಶದ ಮ್ಯಾಲ ಬಾಳ ದೂರ. ಸೇಡಮ್ಮ ತಾಂಡೂರು ಗಾಡಿ ಏರಿ ಪ್ಯಾಸೆಂಜರ, ಬಂಗಾರ ಛತ್ರಿ ದಟ್ಟಿ ತಂದರ ಜರುತಾರ, ಬಾಳ ಮಂದಿ ಹರಕೆಯವರ.
ಬಂಗಾರ ಛತ್ರಿ ದಟ್ಟಿ ತಂದರ ಜರುತಾರ, ಬಾಳ ಮಂದಿ ಹರಕೆಯವರ.
ಡಕ್ಕನ್ ಹೈದ್ರಾಬಾದಿ ಮೈಸೂರಿ ಸ್ಟೇಟ ಆಂಧ್ರ ಪ್ರಾಂತದವರ, ಕರ್ನಾಟಕ ಧಾರವಾಡ ಹುಬ್ಳಿಯವರ, ಬೀದರ್ ಕ್ವಾಟಿ ಹೌಸ್ಯಾಲ ತುರದವರ, ಮುಂದಿನ ಬರವರಾರ.
ಬೀದರ್ ಕೋಟೆ ಹೌಸ್ಯಾಲ ತುರುದವರ, ಮುಂದಿನ ಬರವರಾರ.
ಮುಂದ ಕೇಳಾರಿ ಸುತ್ತಮುತ್ತ ಸಭಾ ನೆರೆದು ಕುಂತೀರಿ ಶಾಣೇರ, ಕಲ್ವೀಗದೊಳಗ ಇಲ್ಲ ಇಂಥ ದೇವರ ಮಹತ್ವ ಬಾಳ ನಡೆದೀತು ಆಕಾರ, ಮರ್ತ್ಯಾಕ ಚಿತ್ತಾರ.
ಮಹತ್ವ ಬಾಳ ನಡೆದೀತು ಆಕಾರ, ಮತ್ಯಾಕ ಚೇತಾರ.
ಆಟ್ವಿ ತಾರೀಕ ದಿನ ಶುರುವೈತ್ರಿ ಬರ್ಲಾಕ ಸುತ್ತಮುತ್ತ ಹಳ್ಳಿಯವರ, ಮೇಳಗಳು ಕೂಡಿದವ್ರಿ ಜುಮ್ಮಾರ, ಮಸೂತಿ ತುಂಬಿ ಆಯಿತು ಚೀಕಾರ, ಜಾಗ ಸಿಗಲಿಲ್ಲವ ಬಾರ.
ಮಸೂತಿ ತುಂಬಿ ಆಯಿತು ಚೇಕಾರ, ಜಾಗ ಸಿಗಲಿಲ್ಲವ ಬಾರ.
ನವಮಿ ತಾರೀಕ ದಿನ ಅಗಲಗೋಳು ಹೊಂಟಿದವ್ರಿ ನಾನಾ ಪರುಕಾರ, ಬೇಂಡ ಬಾಜಿ ತಾಸ್ಯ ಹಲಗಿ ಜುಮ್ಮಾರ, ಗದ್ದರ್ಸಿದಂಗ ಸಿಡ್ಲಿನ ಪರುಕಾರ, ಮದ್ದ ಬಾಣಂಗ ಈಶ್ವರ.
ಗದ್ದರಿಸಿದಂಗ ಸಿಡಿನ ಪರುಕಾರ, ಮದ ಬಾಣ ಬಾಣೇಶ್ವರ.
ಜಾತ್ರಿ ಸುದ್ದಿ ಕೇಳಿ ಗದ್ದಲಾದವೆಂದು ಬಂದೀತ್ರಿ ಸರ್ಕಾರ. ಕಾನಿಸ್ಟೇಬಲ್ ಜಮದಾರ ಮೋರೇರ ಇಂಥ ಜಮ ಮಾಡಿ ಪೊಲೀಸದವರ 2 ತಾರೀಕ ಪೂರ.
ಜಮ ಮಾಡಿ ಪೊಲೀಸದವರ 2 ತಾರೀಕ ಪೂರ.
ದಸ್ಮಿ ತಾರೀಕ ದಿನ ದಪುನೈತ್ರಿ ಬಾರಾಕ ಎದ್ದಿದನು ದೇವಾರ. ಮಸೂತಿ ಒಳಗ ಗರ್ದಿ ಬಾಳ ಜುಮ್ಮಾರ. ಸೂತ ಮ್ಯಾಳಿಗೆ ತುಂಬಿ ಅದು ಬರ್ಪೂರ ನೋಡಲ್ಕ ದೇವಾರ.
ಸೂತ ಮ್ಯಾಳಿಗೆ ತುಂಬಿ ಅದು ಬರ್ಪೂರ ನೋಡಲ್ಕ ದೇವಾರ.
ಮಸೂತಿ ಕಾಟಿ ಇಳಿದು ಒಂಟಿ ತ್ರಿಸವಾರಿ ದರ್ಗಾ ಕಜೇರೋರ. ಕೈಲಾಸದಿಂದ ಇಳ್ದಂಗಾದ ಶಂಕರ ನೋಡಿ ಜನಾಂಗಾಯಿತು ದಿಲ್ಗೀರ ಮುಗಿತಿಲ್ಗೆ ಕತಿ ಸಾರ.
ನೋಡಿ ಜನಾಂಗ ಏತು ದೇಲ್ಗೇರ ಮುಗಿತಿಲ್ಗೆ ಕತಿ ಸಾರ.
ಸಣ್ಣ ಹಳ್ಳಿ ಹಸರಗುಂಡಿಗೆ ಊರ ಹೆಸರೈತ್ರಿ ಬಾಳ ದೂರ. ಜ್ಞಾನದಿದನು ಲಾಲ್ ಸೈಬ ದೇವಾರ. ಬಸಣ್ಣ ಹಿಂಗಾರಿ ವೈತ ಮಾಡ್ಯಾರ ಕಂಡೋಷ್ಟು ಮಜಕೂರ.
ಬಸಣ್ಣ ಹಿಂಗಾರಿ ವೈತ ಮಾಡ್ಯಾರ ಕಂಡಷ್ಟು ಮಜಕೂರ.
ಈ ಹಾಡು ನಿಮಗಿಷ್ಟವಾದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ
ಹಾಗೂ ಲೈಕ್ ಮಾಡಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ.
ಉತ್ತರ ಕರ್ನಾಟಕದ ಪ್ರತಿಯೊಂದು ಜಾನಪದ ವಿಡಿಯೋಗಳಿಗಾಗಿ ನಮ್ಮ ನಾಡನುಡಿ ಚಾನಲ್ನಲ್ಲಿ ನೋಡಿ ಹಾಗೂ ಮೇಲಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಪ್ಲೇ ಮಾಡಿ ಆನಂದಿಸಿ ಜಾನಪದ ಗೀತೆಗಳನ್ನು ನಮ್ಮ ನಾಡನುಡಿ ಚಾನಲ್ನಲ್ಲಿ.